ನಮಸ್ತೆ ಎಲ್ರಿಗೂ, ನಿಮ್ಮ ಸಖಿ ವ್ಲಾಗ್ಸ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಲೇಡೀಸ್ಗೆ ಹೆಲ್ಪ್ ಆಗುವಂಥ ಒಂದು ಟ್ರಿಕ್ಸ್ ಆ್ಯಂಡ್ ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೀನಿ ಸಾರಿ ಉಡಬೇಕಾದ್ರೆ. ಸೊ ಈ ಟಿಪ್ಸ್ ಮತ್ತು ಟ್ರಿಕ್ಸ್ ನಿಮಗೆ ತುಂಬ ಇಷ್ಟ ಆಗುತ್ತೆ, ಹೆಲ್ಪ್ ಆಗುತ್ತೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ಈಗ. ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಮುಂದೆ ಅಪ್ಲೋಡ್ ಮಾಡುವಂಥ ಎಲ್ಲ ವೀಡಿಯೋಸ್ ನಿಮಗೆ ಬಂದು ತಲುಪುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಸಾರಿ ಸೆರಗು ಅಂದರೆ ಬಾರ್ಡರ್ ಹೇಗೆ ಬಂದಿದೆ ಹಾಗೆ ಬ್ಲೌಸಿಗೆ ನಾನಿಲ್ಲಿ ಪಿನ್ನನ್ನು ಮಾಡ್ತಾ ಇದ್ದೀನಿ. ಸೊ ಮೊದಲೇ ಪಿನ್ ಮಾಡೋದ್ರಿಂದ ನಮಗೆ ಬ್ಯಾಕ್ ಸೈಡ್ ಪಿನ್ ಮಾಡೋದು ತುಂಬ ಈಸಿ ಆಗುತ್ತೆ. ನಮಗೆ ಸಾರಿ ಉಟ್ಟಾದಮೇಲೆ ಪಿನ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅದರಲ್ಲೂ ಸೆಕೆಂಡ್ ಟಿಪ್ ಬಂದು ಇಲ್ಲಿ blouse round ne round neck design ಏನಿದೆ ಅದು ವಿಸಿಬಲ್ ಆಗಿ ಕಾಣಬೇಕು. ಅಂದರೆ ಕಾಣೋ ಥರ ನಾವು ಸೆರಗನ್ನು ನಾವು ಪಿನ್ ಮಾಡಬೇಕಾಗುತ್ತೆ. ಆಗ ನಮಗೆ ಡಿಸೈನ್ ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲ ಅಂದರೆ ಅದು ಮುಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ನಾವು ಚೆನ್ನಾಗಿ ಡಿಸೈನ್ ಮಾಡಿಸಿರ್ತೀವಿ, ಬಟ್ ಅದು ಕಾಣದೇ ಇರೋ ಥರ ಅದರ ಮೇಲ್ಗಡೆ ಪಿನ್ ಮಾಡಿದಾಗ ಸಾರಿಯನ್ನು ಆ ಡಿಸೈನ್ ಮುಚ್ಕೊಳ್ಳುತ್ತೆ. ಸೊ ಹಾಗಾಗಿ ಇಲ್ಲಿ ಬ್ಲೌಸಿಗೆ ಯಾವ ರೀತಿ ಅದನ್ನು ಡಿಸೈನನ್ನು ಬಿಟ್ಟು ಒಂದು ಸ್ವಲ್ಪ ಈ ಕಡೆ ಪಿನ್ ಮಾಡಿದರೆ ತುಂಬ ಲುಕ್ಕಾಗಿ ಕಾಣುತ್ತೆ ಬ್ಲೌಸು. ಹಾಗೆ ನಾವು ಆಲ್ಮೋಸ್ಟ್ ಪಿನ್ ಮಾಡ್ತಾ ಇರ್ತೀವಿ, ಸಾರಿ ಕೆಳಗಡೆ ಕೂಡ ಪ್ಲೀಟ್ಸ್ ನೀಟಾಗಿ ಕಾಣಬೇಕು ಅಂತ ಪ್ಲೀಟ್ ಮಾಡ್ತಾ ಇರ್ತೀವಿ, ಪಿನ್ ಮಾಡ್ತಾ ಇರ್ತೀವಿ. ಸೊ ಆ ಪಿನ್ ಮಾಡಬೇಕಾದ್ರೆ ನಮಗೆ ಪಿನ್ ವಿಸಿಬಲ್ ಆಗಬಾರ್ದು ಅಂತ ಇದ್ದರೆ ಈ ರೀತಿ ಬಾರ್ಡರ್ನ ಒಳಗಡೆ ಪಿನ್ ಮಾಡೋದ್ರಿಂದ ನಮಗೆ ಪಿನ್ ಕಾಣೋದಿಲ್ಲ. ಹೇಗಪ್ಪ ಹಾಕಿದ್ದಾರೆ ಇವರು ಪಿನ್ ಅಂತೇಳಿ ಅಂದ್ಕೊಳ್ಬೋದು, ಅಥವಾ ಪಿನ್ನೇ ಹಾಕಿಲ್ವೇನೋ ಅನ್ನೋ ಥರ ಕಾಣಿಸುತ್ತೆ. ತುಂಬ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ಸಾರಿ ಉಟ್ಟಾಗ. ನೋಡಿದ್ರಲ್ವಾ, ಇಲ್ಲಿ ಈ ಟಿಪ್ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. Saree pleating video already ನಾನು ಅಪ್ಲೋಡ್ ಮಾಡಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸಾರಿ ಪ್ರೀ ಪ್ಲೀಟ್ ಮಾಡಿ ಇಡೋದ್ರಿಂದ ನಮಗೆ ಫಂಕ್ಷನ್ಗೆ ಹೋಗಬೇಕಾದ್ರೆ ಟಕ್ ಅಂತ ಟೂ ಮಿನಿಟಲ್ಲೇ ನಾವು ಸಾರಿ ಉಟ್ಕೊಂಡು ಬಿಡ್ಬೋದು. ಹಾಗೆ ಈ ಸಾರಿ ಉಟ್ಟಾಗ ಇನ್ನೂ ಕೆಲವೊಂದು ಟಿಪ್ಸ್ ಇದೆ, ಆ ಟಿಪ್ಸನ್ನು ಕೂಡ ನಿಮಗೆ ಹೇಳ್ತೀನಿ ನೋಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ನಮಗೆ ಸಾರಿ ಉಟ್ಟಾಗ ಟಮ್ಮಿ ಏರಿಯಾ ಕಾಣಬಾರ್ದು ಅಂತ ಇದ್ದರೆ ನಮ್ಮ ಬಾರ್ಡರ್ ಏನಿರುತ್ತೆ, ಮೇಯ್ನ್ ಫ್ರಂಟ್ ಬಾರ್ಡರ್ ಏನಿರುತ್ತೆ ಸೆರಗು ಪ್ಲೀಟ್, ಅದರ ಒಳಗಡೆನ ಪ್ಲೀಟನ್ನು ನಾವು ಪಿನ್ನಿಂದ ಬ್ಲೌಸ್ಗೆ ಅಥವಾ ಸಾರಿಗೆ ಪಿನ್ ಮಾಡೋದ್ರಿಂದ ನಮಗೆ ಟಮ್ಮಿ ಏರಿಯಾ ವಿಸಿಬಲ್ ಆಗೋದಿಲ್ಲ, ಆ ಟಮ್ಮಿ ಏರಿಯಾ ಕಾಣೋದಿಲ್ಲ. ಸೊ ಇದೊಂದು ಟಿಪ್ಪನ್ನು ಫಾಲೋ ಮಾಡಿ. ನಾವು ಓಪನ್ ಪಿನ್ ಮಾಡದೇ ಇದ್ದರೆ ನಮಗೆ ಹೊರಗಡೆಗೆ ಕಾಣೋ ಅಂಥ ಚಾನ್ಸಸ್ ಇರುತ್ತೆ. ಹಾಗೆ ಸಾರಿ ಮೇಲ್ಗಡೆ ಬ್ಲೌಸ್ ಶೋಲ್ಡರ್ ಹತ್ರ ಯಾವಾಗಲೂ ಪಿನ್ ಮಾಡಬೇಡಿ. ಶೋಲ್ಡರ್ ಹತ್ರ ಪಿನ್ ಮಾಡೋದ್ರಿಂದ ಸಾರಿ ಅಷ್ಟೊಂದು ಲುಕ್ಕಾಗಿ ಕಾಣೋದಿಲ್ಲ. ಯಾವತ್ತೂ ಬ್ಲ ಶೋಲ್ಡರಿಂದ ಸ್ವಲ್ಪ ಹಿಂಭಾಗಕ್ಕೆ ಪಿನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ ಸಾರಿ ಉಟ್ಟಾಗ. ಹಾಗೆ ಈ ರೀತಿ ಸ್ಯಾರಿಯನ್ನು ನಾವು ಡ್ರ್ಯಾಪ್ ಮಾಡಿದಾಗ, ಅಂದರೆ ಒಂದೇ ಸೆರಗನ್ನು ಇಳಿಬಿಟ್ಟಾಗ ಅಲ್ಲಿ ನಮಗೆ ಇನ್ನೂ ಒಂದು ಟಿಪ್ಪನ್ನು ಶೇರ್ ಮಾಡ್ತೀನಿ. ನಮಗೆ ಸೆರಗು ತುಂಬ ನೀಟಾಗಿ ಕಾಣಬೇಕು ಅಂತ ಇದ್ದರೆ ಒಂದು ಪ್ಲೀಟನ್ನು ನಾವು ಒಳಗಡೆ ಪ್ಲೀಟನ್ನು ಫೋಲ್ಡ್ ಮಾಡಿ ಸ್ಯಾರಿಗೆ ಅಟ್ಯಾಚ್ ಮಾಡಬೇಕು. ಇದರಿಂದ ನಮಗೆ ಸ್ಯಾರಿ ತುದಿ ಬಾರ್ಡರ್ ಏನಿರುತ್ತೆ ಅದು ನಮಗೆ ಅದರ ಮೇಲ್ಗಡೆ ನೆರಿಗೆಗಳು, ಸ್ಯಾರಿ ನೆರಿಗೆಗಳು ಬಂದು ಕೂರೋದಿಲ್ಲ, ಸೆರಗಿನ ನೆರಿಗೆಗಳು. ಆಗ ನಮಗೆ ಬಾರ್ಡರ್ ತುಂಬ ಚೆನ್ನಾಗಿ ಕಾಣುತ್ತೆ, ಅದು ಮುಚ್ಕೊಳ್ಳೋದಿಲ್ಲ. ಈ ರೀತಿ ಬಾರ್ಡರ್ ಹಿಂದ್ಗಡೆ ಒಂದು ಪ್ಲೀಟನ್ನು ನಾವು ಪಿನ್ ಮಾಡೋದ್ರಿಂದ ಸ್ಯಾರಿ ತುಂಬ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಈ ಟಿಪ್ಸ್ ಏನಾದರೂ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ರೀತಿ ನಾವು ಸ್ಯಾರಿ ಉಡೋದ್ರಿಂದ ಎಷ್ಟು ಸ್ಯಾರಿ ಲುಕ್ಕಾಗಿ ಕಾಣುತ್ತೆ, ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ಅಂತ. ಹಾಗೆ ಸ್ಯಾರಿ ಉಡಬೇಕಾದ್ರೆ ಆಲ್ಮೋಸ್ಟ್ ನಾವು ಸ್ಯಾರಿ ಕಾಂಟ್ರಾಸ್ಟ್ ಕಲರನ್ನು ಯೂಸ್ ಮಾಡೋದ್ರಿಂದ, ಅಂದರೆ ಬ್ಲೌಸ್ ಕಾಂಟ್ರಾಸ್ಟ್ ಕಲರ್ ಯೂಸ್ ಮಾಡೋದ್ರಿಂದ ರೆಡ್ಡಿಗೆ ಆಲ್ಮೋಸ್ಟ್ ಯಾವಾಗಲೂ ಗ್ರೀನ್ ತುಂಬ ಸೂಟ್ ಆಗುತ್ತೆ. ಅದೇ ಸ್ಯಾರಿ ಕಲರ್ ಯೂಸ್ ಮಾಡೋದಕ್ಕಿಂತ ಕಾಂಟ್ರಾಸ್ಟ್ ಕಲರನ್ನು ಯೂಸ್ ಮಾಡಿ, ಇದು ನಿಮಗೆ ತುಂಬ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ನಾನು ಕೂಡ ಅಷ್ಟೇ ಇಲ್ಲಿ ಬೇರೆ ಬ್ಲೌಸನ್ನು ಯೂಸ್ ಮಾಡಿದ್ದೀನಿ, ಬೇರೆ ಕಲರಿನ ಬ್ಲೌಸನ್ನು ಹಾಕ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಈ ಟಿಪ್ಸ್ ಏನಾದರೂ ಇಷ್ಟ ಆಗ್ತಾಯಿದ್ರೆ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಹಾಗೆ ಲಾಸ್ಟ್ ಫೈನಲ್ ಆಗಿ ಒಂದು ಟಿಪ್ಪನ್ನು ಶೇರ್ ಮಾಡ್ತಾ ಇದ್ದೀನಿ. ಈಗ ನಾವು ಬ್ಲೌಸ್ಗೆ ಪಿನ್ನನ್ನು ಹಾಕಿರಬೇಕಾದ್ರೆ ಎಷ್ಟೋ ಸಲ ಅದು ಸಿಕ್ಕಾಕೊಳ್ಳೋ ಚಾನ್ಸಸ್ ಇರುತ್ತೆ. ಆ ರೀತಿ ಬ್ಲೌಸ್ಗೆ ಸಿಕ್ಕಾಕೊಳ್ಬಾರ್ದು ಅಂತ ಇದ್ದರೆ ನಾನಿಲ್ಲಿ ಈ ಸ್ಟಿಕ್ಕರ್ ನಮ್ಮ ಮನೇಲಿ ಇದ್ದೇ ಇರುತ್ತೆ, ಸ್ಟಿಕ್ಕರನ್ನು ನಾನು ಪಿನ್ಗೆ ಹಾಕ್ತಾಯಿದ್ದೀನಿ. ಈ ರೀತಿ ಪಿನ್ಗೆ ಸ್ಟಿಕ್ಕರನ್ನು ಹಾಕಿ ಅದಾದಮೇಲೆ ನಾವು ಸ್ಯಾರಿಗೆ ಪಿನ್ ಮಾಡೋದ್ರಿಂದ ಬ್ಲೌಸ್ಗೆ ಸ್ಯಾರಿ ಸಿಕ್ಕಾಕೊಂಡ್ರೆ ಮತ್ತು ಪಿನ್ ಹಾಳಾಗೋ ಚಾನ್ಸಸ್ ಇರುತ್ತೆ, ಮತ್ತು ಸ್ಯಾರಿ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ, ಸ್ಯಾರಿ ಮತ್ತು ಬ್ಲೌಸ್ ಕೂಡ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಆದ್ದರಿಂದ ನಾವು ಈ ರೀತಿ ಸ್ಟಿಕ್ಕರನ್ನು ಹಾಕಿ ಅದಾದಮೇಲೆ ನಾವು ಪಿನ್ ಮಾಡೋದ್ರಿಂದ ಸ್ಯಾರಿ ಮತ್ತು ಬ್ಲೌಸ್ ಡ್ಯಾಮೇಜ್ ಆಗದೆ ಇರುತ್ತೆ. ನಿಮ್ಮ ಹತ್ರ ಯಾವ ಥರ ಸ್ಟಿಕ್ಕರ್ ಇದೆಯೋ ಅದನ್ನೇ ಯೂಸ್ ಮಾಡಿ. ರೌಂಡ್ ಸ್ಟಿಕ್ಕರ್ ಇದ್ದರೆ ಇನ್ನೂ ಒಳ್ಳೆಯದು, ತುಂಬ ಸ್ಪೇಸ್ ಇರುತ್ತೆ. ನನ್ನ ಹತ್ರ ಇರೋದು ಇದು ಉದ್ದ ಇರೋಂಥ ಸ್ಟಿಕ್ಕರ್. ಸೊ ಆದ್ದರಿಂದ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಈಗ ನಾನೀಗ ಸ್ಟಿಕ್ಕರನ್ನು ಪಿನ್ಗೆ ಹಾಕೊಂಡಾಗಿದೆ, ಯಾವ ರೀತಿ ಕಾಣ್ತಾ ಇದೆ ಅಂತೇಳಿ. ಈ ಸ್ಟಿಕ್ಕರ್ ಹಾಕೋದ್ರಿಂದ ನಮಗೆ ಬಟ್ಟೆ ಒಳಗಡೆ ಸಿಕ್ಕಾಕೊಳ್ಳೋ ಚಾನ್ಸಸ್ ಇರೋದಿಲ್ಲ, ಅದನ್ನು ಅವಾಯ್ಡ್ ಮಾಡುತ್ತೆ ಸ್ಟಿಕ್ಕರು. ಸೊ ಆದ್ದರಿಂದ ಈ ರೀತಿ ನೀವು ಪಿನ್ನನ್ನು ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು ಇಲ್ಲಿ ಸ್ಟಿಕ್ಕರಲ್ಲಿ ಅಡ್ಡ ಆಗುತ್ತೆ, ಬಟ್ಟೆ ಸಿಕ್ಕಾಕೊಳ್ಳೋದಿಲ್ಲ.
ನಾವು ಸ್ಯಾರಿನ ತುಂಬ ದುಡ್ಡು ಕೊಟ್ಟು ಚೆನ್ನಾಗಿರೋ ಸ್ಯಾರಿನೆಲ್ಲ ತೊಗೊಳ್ತೀವಿ ಫಂಕ್ಷನ್ಗೆ, ಬಟ್ ಅದನ್ನು ಕೇರ್ ಮಾಡೋದು ಕೂಡ ಅಷ್ಟೇ ಇಂಪಾರ್ಟೆಂಟ್. ದುಬಾರಿ ಬೆಲೆಯುಳ್ಳ ಸ್ಯಾರಿಗಳನ್ನು ತೊಗೊಂಡು ಡ್ಯಾಮೇಜ್ ಆದರೆ, ಒಂದು ಸಲ ಡ್ಯಾಮೇಜ್ ಆದರೆ ಸಾಕು, ಮತ್ತೆ ಅದು ಮತ್ತೆ ಮತ್ತೆ ಜಾಸ್ತಿ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಈ ರೀತಿ ಕೇರ್ ಮಾಡಬೇಕು. ಈ ರೀತಿ ಟಿಪ್ಸನ್ನು ಯೂಸ್ ಮಾಡಿ ನಾವು ಸ್ಯಾರಿ ಮತ್ತು ಬ್ಲೌಸನ್ನು ನಾವು ನೀಟಾಗಿ ಎತ್ತಿಡಬೇಕಾಗುತ್ತೆ. ಹಾಗೆ ನಾವು ಸ್ಯಾರಿಯನ್ನು ವೇರ್ ಮಾಡಬೇಕಾದ್ರೂ ಕೂಡ ಈ ಇದೆಲ್ಲ ಟಿಪ್ಸನ್ನು ಯೂಸ್ ಮಾಡಿದರೆ ಸ್ಯಾರಿ ತುಂಬ ಚೆನ್ನಾಗಿ ಸೇಫಾಗಿ ಇರುತ್ತೆ. ಸೊ ಈ ಎಲ್ಲ ಟಿಪ್ಸ್ಗಳು ನಿಮಗೇನಾದರೂ ಇಷ್ಟ ಆಗ್ತಾಯಿದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದೆ ಹೊಸ ಹೊಸ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತೀನಿ ಇದೇ ಥರ. ಹಾಗೆ ಸ್ನೇಹಿತರೆ, ಈ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿದ್ದರೆ ಇದರಲ್ಲಿ ಯಾವ ಟಿಪ್ಸ್ ತುಂಬ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮುಂದೆ ಒಂದು ಹೊಸ ವೀಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ thank you.